Hi all, welcome back to Alamya Krishna YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊತೀನಿ. ಇವತ್ತು ಮಾರ್ನಿಂಗಿಂದನೇ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಿಮ್ಮ ಅನಿಸಿಕೆ ಏನಾದರೂ ಇದ್ದರೆ ಕಮೆಂಟ್ ಮೂಲಕ ತಿಳಿಸಿ, ಅಥವಾ ನಿಮಗೆ ಏನಾದರೂ ಇಷ್ಟ ಆಗಿಲ್ಲ ಅಂತಂದರೆ, ಅಥವಾ ಏನಾದರೂ ಇಷ್ಟ ಆಯಿತು ಅಂತಂದರೆ ಕಮೆಂಟ್ ಮೂಲಕ ತಿಳಿಸಿ. ಬನ್ನಿ, ವ್ಲಾಗ್ನ ಶುರು ಮಾಡೋಣ. ಯಾಕೆಂತಂದರೆ ನನಗೂ ಸ್ವಲ್ಪ ಟೈಮ್ ಕಡಿಮೆ ಇದೆ. ಇನ್ನೊಂದು ಅರ್ಧ ಗಂಟೆಯಲ್ಲಿ ನಾನು ಅನ್ನ, ಸಾಂಬಾರು, ಮುದ್ದೆ ಎಲ್ಲ ಮಾಡಿಬಿಟ್ಟು ಹೋಗಬೇಕು ಆಫೀಸಿಗೆ. ಆಫೀಸ್ಗಂತೂ ಈ ನಡುವೆ ಫುಲ್ ಸ್ಟ್ರಿಕ್ಟ್ ಆಗಿಬಿಟ್ಟಿದ್ದಾರೆ, 10 ಓ ಕ್ಲಾಕಿಗೆ ಬರಬೇಕು ಅಂತ. ನಮ್ಮದು 10:30, 11 ಗಂಟೆ ಈ ಥರ ಹೋಗ್ತಿದೆ. ಬಟ್ ಇವಾಗ ಫುಲ್ ಸ್ಟ್ರಿಕ್ಟ್ ಆಗಿಬಿಟ್ಟಿದ್ದಾರೆ, 10 ಗಂಟೆಗೆ ಬರಬೇಕು ಅಂತ. ಹಂಗಾಗಿ 10 ಗಂಟೆಗೆ ಹೋಗಬೇಕು. ಸೊ ನಾನು ಮನೆ ಬಿಡೋದು ಒಂದು 9 ಗಂಟೆ ಅಷ್ಟರಲ್ಲಿ ಬಿಡಬೇಕು. ಹಾಗಾಗಿ ಇವತ್ತು ಬೇಗ ಮಾಡಿಬಿಟ್ಟು ಬೇಗ ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ಬನ್ನಿ.
ಮೊದಲಿಗೆ ಗ್ಯಾಸ್ ಹಚ್ಕೊಂಡಿದ್ದೀನಿ. ಗ್ಯಾಸ್ ಹಚ್ಕೊಂಡು ನಾನು ಫಸ್ಟ್ ಯಾವಾಗಲೂ ಅನ್ನ, ಸಾರು, ಮುದ್ದೆ ಏನಾದರೂ ಮಾಡಬೇಕು ಅಂತಂದರೆ ಫಸ್ಟು ನಾನು ರೈಸಿಗೆ ಇಟ್ಕೊಂಡ್ಬಿಡ್ತೀನಿ. ಈ ಕಡೆ ರೈಸಿಗೆ ಇಟ್ಕೊಂಡೆ. ಮತ್ತು ಇಲ್ಲಿ ರುಬ್ಬಕ್ಕೆ ಅಂತ ಅಂದ್ಬಿಟ್ಟು ಈರುಳ್ಳಿ, 2 ಈರುಳ್ಳಿ ತೊಗೊಂಡಿದ್ದೀನಿ. ಮತ್ತು ಒಂದು ಗೆಡ್ಡೆ ಬೆಳ್ಳುಳ್ಳಿ, ಮತ್ತು ಒಂದು 3 ಟೊಮೆಟೊ ತೊಗೊಂಡಿದ್ದೀನಿ. ಸ್ವಲ್ಪ ಕೊತ್ತಂಬರಿ, ಸ್ವಲ್ಪ ಪುದೀನ, ಮತ್ತು ಒಂದು 4 ಹಸಿರು ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಹಸಿರು ಮೆಣಸಿನ್ಕಾಯಿ ಬೇಡ ಅಂದರೆ ನೀವು ಸ್ಕಿಪ್ ಮಾಡ್ಬೋದು. ಮತ್ತು ಚಕ್ಕೆ, ಲವಂಗ, ಒಂದು ಸ್ವಲ್ಪ ಗಸಗಸೆ, ಒಂದು ಸ್ವಲ್ಪ ಕಡಲೆ ತೊಗೊಂಡಿದ್ದೀನಿ. ಮತ್ತು ಇಲ್ಲಿ ಹಿತ್ಕಿದ ಬೇಳೆ ಏನಿದೆಯಲ್ಲ ಅದು, ಮತ್ತು 2 ಆಲೂಗೆಡ್ಡೆ, ಸ್ವಲ್ಪ ಚಿಕನ್ ಮಸಾಲ ತೊಗೊಂಡಿದ್ದೀನಿ. ಇವಾಗ ಇದನ್ನೆಲ್ಲ ಒಟ್ಟಿಗೆ ರುಬ್ಕೋಬೇಕು. ನೀವು ಇಲ್ಲಿ ಕಾಯಿ ಬೇಕಾದರೆ ಹಾಕೋಬೋದು. ನಾನಿಲ್ಲಿ ಕಾಯಿ ಹಾಕಿಲ್ಲ, because ನನಗೆ ತೆಂಗಿನಕಾಯಿ ಅಷ್ಟೊಂದು ಇಷ್ಟ ಆಗಲ್ಲ. ಹಾಗಾಗಿ ನಾನು ಕಾಯಿ ಹಾಕಿಲ್ಲ. ಕಾಯಿ ಬದಲಿಗೆ ಒಂದು 2 ಬಾದಾಮಿ ಹಾಕೋಬಹುದು. ನಾನು ಯಾವಾಗಲೂ ಹಂಗೆ ಮಾಡ್ತೀನಿ. ಸ್ವಲ್ಪ ಏನಾದರೂ ಇನ್ ಕೇಸ್ ಅದಕ್ಕೆ ಕಾಯಿ ಬೇಕೇ ಬೇಕು ಅನ್ನೋ ಇದ್ರಲ್ಲಿ ಮಾತ್ರ ಒಂದು 2 ಬಾದಾಮಿ ಹಾಕ್ಕೊತೀನಿ. ಮತ್ತು ಇಲ್ಲಿ ನೀವು ಖಾರ ನೋಡ್ಕೊಂಡು ಹಾಕ್ಕೊಳ್ಳಿ, ಯಾಕಂತಂದರೆ ಇಲ್ಲಿ ನಾನು ಹಸಿರು ಮೆಣಸಿನ್ಕಾಯಿ ಹಾಕಿದ್ದೀನಿ, ಜೊತೆಗೆ ಸಾಂಬಾರು ಪೌಡ್ರು ಹಾಕ್ತಾಯಿದ್ದೀನಿ. ಸೊ ನೀವು ಖಾರನ ನೋಡ್ಕೊಂಡು ಹಾಕ್ಕೊಳ್ಳಿ. ಹಸಿರು ಮೆಣಸಿನ್ಕಾಯಿ ಬೇಡ ಅಂತಂದ್ರೂ ಸ್ಕಿಪ್ ಮಾಡ್ಬೋದು. ಇವಾಗ ನೀವು ಸ್ವಲ್ಪ ಫೈನ್ ಪೇಸ್ಟ್ ಮಾಡಿಕೊಂಡು ಸೈಡಲ್ಲಿ ಎತ್ತಿಟ್ಕೊಂಬಿಡಿ. ಆಮೇಲೆ ಗ್ಯಾಸ್ ಹಚ್ಕೊಂಡು ಮತ್ತು ಒಂದು ಪಾತ್ರೆ ತೊಗೊಳ್ಳಿ. ನೀವು ಸಾಂಬಾರಿಗೆ ಎಷ್ಟು ಮಾಡ್ತೀರಲ್ವ ಅದಕ್ಕೆ ಎಷ್ಟು ಬೇಕು ಅಳತೆ ನೋಡಿಕೊಂಡು ಪಾತ್ರೆ ತೊಗೊಳ್ಳಿ. ಪಾತ್ರೆ ತೊಗೊಂಡು ಆಯಿಲ್ ಹಾಕ್ಕೊತ ಇದ್ದೀನಿ. ಒಂದು 2 ಟೇಬಲ್ ಸ್ಪೂನ್ ಆಯಿಲ್ ಆದರೆ ಸಾಕು. ಮತ್ತು ಒಗ್ಗರಣೆ ಹಾಕಬೇಕಾದ್ರೆ ಸ್ವಲ್ಪ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡ್ರೆ ಒಳ್ಳೆಯದು. ಯಾಕೆಂತಂದರೆ ನಾನಿಲ್ಲಿ ಸ್ವಲ್ಪ ಹೈ ಫ್ಲೇಮಲ್ಲಿ ಇಟ್ಬಿಟ್ಟಿದ್ದೆ, ಎಣ್ಣೆ ಜಾಸ್ತಿನೇ ಕಾಯ್ದುಬಿಟ್ಟಿತ್ತು. ಸೊ ಜೀರಿಗೆ ಎಲ್ಲ ಸ್ವಲ್ಪ ಸೀದೋದಂಗೆ ಆಗೋಗಿತ್ತು. ಸೊ ನೀವು ನೋಡ್ಕೊಂಡು ತೊಗೊಳ್ಳಿ. ಮತ್ತು ಇಲ್ಲಿ ಒಗ್ಗರಣೆಗೆ ಮತ್ತೆ ಸಪ್ರೇಟು ಇದನ್ನು ತೊಗೊಂಡಿದ್ದೀನಿ, ಒಂದು ಈರುಳ್ಳಿ ತೊಗೊಂಡಿದ್ದೀನಿ, ಸ್ವಲ್ಪ ಸಾಸಿವೆ, ಸ್ವಲ್ಪ ಜೀರಿಗೆ ಮತ್ತು ಒಂದು ಈರುಳ್ಳಿ ಮತ್ತು ಒಂದು ಎಲೆ ಅಷ್ಟು ಕರಿಬೇವು ತೊಗೊಂಡಿದ್ದೀನಿ. ಮತ್ತು ನೀವೇನು ಕಾಳು ಎತ್ತಿಟ್ಕೊಂಡಿರ್ತೀರಲ್ಲ, ಆ ಕಾಳು ತೊಗೊಂಡು ಮಿಕ್ಸ್ ಮಾಡ್ಕೊಳ್ಳಿ. ಕಾಳು ಒಂದು 2 ನಿಮಿಷ ಫ್ರೈ ಆದಮೇಲೆ ಅದ್ರ ಜೊತೆಗೆ ನೀವು ಆಲೂಗೆಡ್ಡೆನ ಹಾಕ್ಕೋಬೇಕು. ಆಲೂಗಡ್ಡೆ ಜೊತೆಗೆ ನೀವು ಬದನೆಕಾಯಿ ಹಾಕಿದ್ರೂ ಚೆನ್ನಾಗಿರುತ್ತೆ. ಸೊ ನಮ್ಮ ಮನೇಲಿ ಆಲ್ಮೋಸ್ಟ್ ಬದನೆಕಾಯಿ ಯಾರಿಗೂ ಇಷ್ಟ ಆಗಲ್ಲ, ನಾನಂತೂ ತಿನ್ನೋದೇ ಇಲ್ಲ ಬದನೆಕಾಯಿ. ಹಾಗಾಗಿ ಬದನೆಕಾಯಿ ಏನೂ ಹಾಕಿಲ್ಲ. ಸೊ ಆಲೂಗಡ್ಡೆ ಮತ್ತು ಇದು ಮಾತ್ರ ಹಾಕ್ಕೊಂಡಿದ್ದೀನಿ. ಅದಾದಮೇಲೆ ನೀವು ಏನು ರುಬ್ಬಿಟ್ಕೊಂಡಿರ್ತೀರಲ್ಲ ಪೇಸ್ಟು, ಅದನ್ನು ಹಾಕ್ಕೊಳ್ಳಿ. ಅದನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇದು ಎಷ್ಟು ನೀಟಾಗಿ ಮಿಕ್ಸ್ ಆಗಬೇಕು ಅಷ್ಟು ಮಿಕ್ಸ್ ಆದಮೇಲೆ ನೀವೇನು ಜಾರಲ್ಲಿ ಹಾಕ್ಕೊಂಡಿರ್ತೀರಲ್ಲ, ನೀರು ಜಾರಿಗೆ ಹಾಕ್ಕೊಂಡೇ ಹಾಕ್ಕೊಂಡ್ರೆ ಬೆಸ್ಟು. ಯಾಕೆಂತಂದರೆ ಅದು ಟೇಸ್ಟು ಚೆನ್ನಾಗಿರುತ್ತೆ, ಪ್ಲಸ್ ಬೇರೆ ವಾಟರ್ ಆ್ಯಡ್ ಮಾಡಿದ್ರೆ ಅಷ್ಟೊಂದು ರುಚಿ ಇರಲ್ಲ. ಸೊ ಹಾಗಾಗಿ ನೀವು ಸ್ವಲ್ಪ ಆದಷ್ಟು ಅದು ಜಾರಿಗೆ ನೀರು ಹಾಕ್ಬಿಟ್ಟು ಅದು ಮಿಕ್ಸ್ ಮಾಡಿಬಿಟ್ಟು ಇದು ಮಾಡ್ಕೊಳ್ಳಿ, ಅವಾಗ ಸರಿ ಹೋಗುತ್ತೆ. ಈ ಕಡೆ ನೋಡಿ ರೈಸ್ ಕೂಡ ಆಯಿತು. ರೈಸನ್ನು ಸೈಡ್ಗೆ ಇಟ್ಬಿಟ್ಟು ನಾನು ಮುದ್ದೆಗೂ ಇಟ್ಕೊತಾ ಇದ್ದೀನಿ. ಇಲ್ಲಿ ನೀವು ಮುದ್ದೆಗೆ ನಿಮ್ಮ ಮನೆಯಲ್ಲಿ ಎಷ್ಟು ಜನ ಇದ್ದಾರಲ್ಲ ಅದ್ರ ಮೇಲೆ ಅಳತೆಗೆ ತೊಗೊಳ್ಳಿ. ನಾನಿಲ್ಲಿ 2 ಮುದ್ದೆ ಅಷ್ಟೇ ಮಾಡ್ತಾಯಿರೋದು. ಸೊ ಅರ್ಧ ಚಿಕ್ಕದೇ ಪಾತ್ರೆ ಇಟ್ಟಿದ್ದೀನಿ, ಮತ್ತು ಅರ್ಧ ನೀರು ತೊಗೊಂಡಿದ್ದೀನಿ ಪಾತ್ರೆಯಲ್ಲಿ. ಮತ್ತು ಇದನ್ನು ಆವಾಗವಾಗ ಸ್ವಲ್ಪ ಕೈ ಆಡ್ತಾಯಿರಿ, ಇಲ್ಲಾಂತಂದರೆ ತಳ ಹಿಡಿದ್ಬಿಡುತ್ತೆ. ಯಾಕಂದರೆ ಸ್ವಲ್ಪ ಸ್ಟೀಲ್ ಅಲ್ವಾ ಪಾತ್ರೆ, ಹಂಗಾಗಿ ಸ್ವಲ್ಪ ತಳ ಹಿಡಿಯುತ್ತೆ ಅಂತ ಅನಿಸುತ್ತೆ. ಬಟ್ ಎಲ್ಲ ಪಾತ್ರೆನೂ ಹಂಗೆ ಆಗಲ್ಲ, ಕೆಲವೊಂದರಲ್ಲಿ ಆ ಥರ ಆಗಿಬಿಡುತ್ತೆ. ಚೆನ್ನಾಗಿ ಕುದಿಸ್ಕೊಳ್ಳಿ. ನಾನು ಆ್ಯಕ್ಚುಲಿ ಸಾಲ್ಟ್ ಎಲ್ಲೂ ಹಾಕಿರಲಿಲ್ಲ, ಹಂಗಾಗಿ ಇವಾಗ ನೋಡಿಬಿಟ್ಟು ಸಾಲ್ಟ್ ಹಾಕ್ಕೊಂಡೆ. ನೀವು ಅದು ಆಲೂಗೆಡ್ಡೆ ಮತ್ತು ಕಾಳನ್ನ ಫ್ರೈ ಮಾಡ್ತೀರಲ್ಲ, ಆ ಟೈಮಲ್ಲಿ ಸಾಲ್ಟನ್ನ ಹಾಕ್ಕೊಳ್ಳಿ, ನಿಮ್ಮ ರುಚಿಗೆ ಎಷ್ಟು ಬೇಕೋ ಅಷ್ಟು. ನೋಡಿ ಈ ಕಡೆ ಮುದ್ದೆಗೂ ಕುದಿ ಬಂತು. ಈ ಥರ ಉಕ್ಕಿದ್ಮೇಲೆ ಅದಾದಮೇಲೆ ಸ್ವಲ್ಪ ಇದನ್ನು ಫ್ಲೇಮ್ನ ಸ್ವಲ್ಪ ಸಣ್ಣ ಮಾಡಿಕೊಂಡು ಆಮೇಲೆ ಇದರಲ್ಲಿ ಸ್ವಲ್ಪ ನೀರು ಎತ್ತಿಟ್ಕೋಬೇಕು. ಯಾಕೆಂತಂದರೆ ಮುದ್ದೆಗೆ ನಿಮಗೆ ಆಲ್ರೆಡಿ ಗೊತ್ತಿರುತ್ತೆ ಅನಿಸುತ್ತೆ, ಮುದ್ದೆಗೆ ಸಪ್ರೇಟ್ ನೀರು ಹಾಕಿದ್ರೆ ಮುದ್ದೆ ಚೆನ್ನಾಗಿ ಆಗಲ್ಲ, ಅಂಟಿಸ್ತಾ ಇರುತ್ತೆ, ಆ ಥರ ಆಗುತ್ತೆ. ಸೊ ಹಂಗಾಗಿ ನಾನಿಲ್ಲಿ ಅದೇ ನೀರನ್ನು ಎತ್ತಿಟ್ಕೊತಾ ಇದ್ದೀನಿ. ಆಮೇಲೆ ಇಲ್ಲಿ ಹಸಿಟ್ಟು ನೋಡ್ಕೊಂಡು ಹಾಕ್ಕೊಳ್ಳಿ. ಇಲ್ಲಿ ಆ್ಯಕ್ಚುಲಿ ನಾನಿಲ್ಲಿ ಹಸಿಟ್ಟನ್ನ ಯಾವುದೇ ರೀತಿ ಅಳತೆಯಲ್ಲಿ ತೊಗೊಳಲ್ಲ, because ನನಗೆ ಅಡುಗೆ ಮಾಡಿ ಅಭ್ಯಾಸ ಇರೋದ್ರಿಂದ ನಾನು ಆ ಥರ ಅಳತೆ ಅಂತ ಏನೂ ತೊಗೊಳಲ್ಲ. ಒಂದು ಸ್ವಲ್ಪ ಇಷ್ಟು ಅಂತ ಹಾಕ್ಕೊಂಡಿರ್ತೀನಿ, ಅದು ಮುದ್ದೆ ಎಷ್ಟಾಗಬೇಕೋ ಅದ್ರ ಪ್ರಕಾರ ಹಾಕ್ಕೊಂಡಿರ್ತೀನಿ ಅಷ್ಟೇ. ಬಟ್ ಅಳತೆ ಅಂತ ತೊಗೊಳಕ್ಕೆ ಹೋದರೆ ಇನ್ನೊಂದು ಸರಿ ಯಾವಾಗಾದರೂ ಬೇರೆ ವಿಡಿಯೋದಲ್ಲಿ ಹೇಳ್ತೀನಿ. ಬಟ್ ಇವಾಗ ನಾನು ಯಾವುದೇ ರೀತಿ ಅಳತೆ ತೊಗೊಂಡಿಲ್ಲ, ಸುಮ್ಮನೆ ಹಾಗೆ ರ್ಯಾಂಡಮಾಗಿ ಹಾಕಿದ್ದೀನಿ ಅಷ್ಟೇ. ಹಾಕ್ಬಿಟ್ಟು ಸ್ವಲ್ಪ ಹಿಂಗೆ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನೀಟಾಗಿ ತಿರುಗಿಸ್ಕೊಳ್ಳಿ, ಅದೆಲ್ಲ ಚೆನ್ನಾಗಿ ಮಿಕ್ಸ್ ಆಗಬೇಕು. ಮತ್ತು ಈ ಟೈಮಲ್ಲಿ ನಿಮ್ಗೆ ಏನಾದರೂ ಗಂಟಾಗುತ್ತೆ ಅನ್ನೋದು ಏನಾದರೂ ಅನಿಸಿದ್ರೆ ಈ ಟೈಮಲ್ಲಿ ನೀವು ಕಲ್ಲುಪ್ಪು ಏನು ಬರುತ್ತಲ್ಲ, ಕಲ್ಲುಪ್ಪು ಒಂದು 2 ಕಲ್ಲುಪ್ಪು ಹಾಕ್ಕೊಂಬಿಟ್ರೆ, ಹಾಕ್ಕೊಂಡು ಆಮೇಲೆ ಸ್ವಲ್ಪ ಚೆನ್ನಾಗಿ ತಿರುಗಿಸಿದ್ರೆ ಅದು ಗಂಟೇನಿರುತ್ತಲ್ಲ ಅದು ಹೋಗುತ್ತೆ. ಹಂಗೆ ಮಾಡ್ಕೊಳ್ಳಿ. ಹಂಗೆ ಮಾಡಿಕೊಂಡು ಒಂದು 5 ನಿಮಿಷ ಮತ್ತೆ ಗ್ಯಾಸ್ ಮೇಲೆ ಇಟ್ಟು ಬಿಟ್ಬಿಡಿ ಒಂದು 5 ನಿಮಿಷ. ಒಂದು 5 ನಿಮಿಷ ಆದಮೇಲೆ ಕೈಗೆ ಸ್ವಲ್ಪ ನೀರು ಹಾಕ್ಕೊಂಡು ಆಮೇಲೆ ಮುದ್ದೆನ ಎತ್ಕೊಂಡು ನೋಡಿ, ಅದೇನಾದ್ರು ಕೈಗೆ ಅಂಟಿಸಿಲ್ಲ ಅಂತಂದರೆ ಮುದ್ದೆ ಕರೆಕ್ಟಾಗಿ ಆಗಿದೆ ಅಂತ, ಅದು ಚೆನ್ನಾಗಿ ಆಗಿರುತ್ತೆ. ಇನ್ ಕೇಸ್ ಅಂಟಿಸ್ತಿದೆ ಅಂತಂದರೆ ಇನ್ನೂ ಸ್ವಲ್ಪ ಹೊತ್ತು ಬೇಯಿಸ್ಕೊಳ್ಳಿ. ಬೇಯಿಸ್ಕೊಂಡ್ರೆ ಸರಿ ಹೋಗುತ್ತೆ. ಅಲ್ಲಿಗೆ ನೀಟಾಗಿ ಆಗುತ್ತೆ ಮುದ್ದೆ. ನೋಡಿ ಎಷ್ಟು ಚೆನ್ನಾಗಾಗಿದೆ. ಇದಕ್ಕೆ ಏನು ಬೇರೆ ಏನೂ ಹಾಕೋ ಅವಶ್ಯಕತೆಯೇ ಇರಲ್ಲ. ಕೆಲವೊಮ್ಮೆ ನಾವು ಗಂಟಾದಾಗ ಮಾತ್ರ ಸಾಲ್ಟ್ ಹಾಕಬೇಕು, ಇಲ್ಲಾಂದರೆ ನೀವೇ ಕೆಲವೊಬ್ಬರು ಹಾಕ್ತಾರೆ, ಇದು ಸ್ವಲ್ಪ ಸಾಫ್ಟ್ ಆಗಲಿ ಅಂತಂದ್ಬಿಟ್ಟು ತುಪ್ಪ ಎಲ್ಲ ಹಾಕ್ತಾರೆ. ಬಟ್ ನಾನಿಲ್ಲ ಆ ಥರ ಏನೂ ಹಾಕಿಲ್ಲ. ಚೆನ್ನಾಗಿ ಮಾಡ್ಬೋದು. ನನಗೆ ಆಲ್ಮೋಸ್ಟ್ ಈ ಥರ ನೀಟಾಗಿ ಮಾಡ್ತೀನಿ ಮುದ್ದೆ, ಯಾವುದೇ ಆಗಲಿ ನೀಟಾಗಿ ಮಾಡ್ತೀನಿ. ಇದಕ್ಕೆ ಕೆಲವೊಮ್ಮೆ ನಾವು ನುಚ್ಚಾಕ್ಬಿಟ್ಟು ಮುದ್ದೆ ಮಾಡ್ತೀವಿ. ಅದನ್ನು ಇನ್ನೊಂದು ಸರಿ ಯಾವ್ದಾದ್ರು ವ್ಲಾಗಲ್ಲಿ ನಾನು ತೋರಿಸ್ತೀನಿ. ಸದ್ಯಕ್ಕೆ ಇವಾಗ ಇಷ್ಟು ಹಾಕಿದ್ದೀನಿ. ಈ ಕಡೆ ಮುದ್ದೆನೂ ಆಯಿತು, ಮತ್ತು ಈ ಕಡೆ ಸಾಂಬಾರು ಕೂಡ ನೀಟಾಗಿ ಆಗಿತ್ತು, ಚೆನ್ನಾಗಿ ಬಂದಿತ್ತು. ಸಾಂಬಾರು ಸ್ವಲ್ಪ ಖಾರ ಆಗಿತ್ತು. ನೀವು ಒಂದು ಸ್ವಲ್ಪ ಖಾರ ನೋಡ್ಕೊಂಡು ಹಾಕ್ಕೊಳ್ಳಿ, ಯಾಕೆಂದರೆ ಹಸಿರು ಮೆಣಸಿನ್ಕಾಯಿ ಹಾಕಿ ಇದನ್ನು ಹಾಕಿ ಮಸಾಲೆ ಪೌಡರು ಹಾಕಿರ್ತೀವಲ್ಲ, ಸೊ ಹಂಗಾಗುತ್ತೆ. ಒಂದು ಸರಿ ನೀವು ನೋಡ್ಕೊಳ್ಳಿ. I hope ಎಲ್ರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನೂ ಯಾರೆಲ್ಲ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಬೇಗ ಸಬ್ಸ್ಕ್ರೈಬ್ ಮಾಡಿ. ಮತ್ತು ನಿಮ್ಮ ಸಪೋರ್ಟ್ ಯಾವಾಗಲೂ ಹೀಗೆ ಇರಲಿ. Thank you all.